ಇದೊಂದು ನೀಚ್ ಕಮೀನ್ ಕುತ್ತೆಗಳ ಕತೆ. ಮಹಾರಾಷ್ಟ್ರದ ಜಲ್ನಾ ಜಿಲ್ಲೆಯ ಬದ್ನಾಪುರ್ನ ಸೋಮನಾಥ ಅನ್ನೋ ಊರಿಗೆ ಸಮೀಪವೇ ಇದ್ದ ಪೊಲೀಸ್ ಸ್ಟೇಷನ್ಗೆ ಒಂದು ಫೋನ್ ಬಂದಿತ್ತು. ಇಲ್ಲಿನ ಪಾಳು ಬಿದ್ದ ಕೊಳವೊಂದರಲ್ಲಿ ಒಂದು ಶವ ತೇಲ್ತಿದ್ದು ಬೇಗ ಬರಬೇಕು ಅಂತ ಪೊಲೀಸರಿಗೆ ಫೋನ್ ಮಾಡಿದ್ರು. ಪೊಲೀಸರು ತಕ್ಷಣ ಅಲ್ಲಿಗೆ ಧಾವಿಸಿದ್ರು. ಒಂದು ಶವವನ್ನ ಪ್ಲಾಸ್ಟಿಕ್ ಕವರ್ನಲ್ಲಿ ಸುತ್ತಿ ಎಸೆಯಲಾಗಿತ್ತು. ಶವ ಮೇಲಕ್ಕೆ ತೇಲ್ಬಾರ್ದು ಅಂತ ಕಲ್ಲುಗಳನ್ನು ಕಟ್ಟಿದ್ರು. ಆದ್ರೆ ನೀರು ಕಡಿಮೆಯಾದ ಕಾರಣ ಶವ ಮೇಲಕ್ಕೆ ತೇಲಿ ಎಲ್ಲರ ಕಣ್ಣಿಗೂ ಕಾಣಿಸಿತ್ತು. ಪೊಲೀಸರು ಆ ಶವವನ್ನ ಹೊರಗೆ ತೆಗೆದಿದ್ರು. ಅಲ್ಲಿಗಾಗ್ಲೇ ಅದು ಗುರುತಿಸಲಾಗದ ಸ್ಥಿತಿಗೆ ತಲುಪಿದ್ರಿಂದ ಪೊಲೀಸರು ತಡ ಮಾಡದೆ ಅದನ್ನ ಮರಣೋತ್ತರ ಪರೀಕ್ಷೆಗೆ ಕಳಿಸಿದ್ರು. ಮೃತದೇಹ ಯಾರದ್ದು ಅಂತ ತನಿಖೆಗೆ ಮುಂದಾಗಿದ್ರು. ಇನ್ನೊಂದು ಕಡೆ ಅದೇ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದ ವ್ಯಕ್ತಿಯೊಬ್ಬ ನನ್ನ ಮಗ ಒಂದು ವಾರದಿಂದ ಕಾಣಿಸ್ತಿಲ್ಲ ಅಂತ ಕಂಪ್ಲೇಂಟ್ ಕೊಟ್ಟಿದ್ದ. ನನ್ನ ಮಗನ ಹೆಸರು ಪರಮೇಶ್ವರ್ ಅಂತ. ಅವನಿಗೆ 29 ವರ್ಷ ವಯಸ್ಸು. ಟೀ ಶರ್ಟ್ ಜೀನ್ಸ್ ಹಾಕೊಂಡು ಹೊರಗೆ ಹೋದವನು ಮತ್ತೆ ಮನೆಗೆ ಬಂದಿಲ್ಲ ಅಂತ ದೂರಿನಲ್ಲಿ ಉಲ್ಲೇಖಿಸಿದ್ದ. ಇದರಿಂದ ಆತನ ಕುಟುಂಬಸ್ಥರ ನಂಬರ್ಗಳನ್ನ ತಗೊಂಡು ಮಾತನಾಡಿದ್ರು. ಮೊದಲಿಗೆ ಮೃತನ ಹೆಂಡತಿ ಜೊತೆ ಮಾತನಾಡಿದ್ರು. ಪರಮೇಶ್ವರ್ ಹೆಂಡತಿ ಹೆಸರು ಮನೀಷಾ ಅಂತ. ಇವಳನ್ನ ಪ್ರಶ್ನೆ ಮಾಡಿದ್ರೆ ನನ್ನ ಗಂಡ ಬಿಸಿನೆಸ್ ಕೆಲಸದ ಮೇಲೆ ರಾಜಸ್ಥಾನ್ಗೆ ಹೋಗಿದ್ದಾನೆ, ಸ್ವಲ್ಪ ದಿನಗಳ ನಂತರ ಬರ್ತಾನೆ ಅಂತ ಹೇಳಿದ್ಲು. ಪರಮೇಶ್ವರ್ ತಂದೆಯನ್ನ ವಿಚಾರಿಸಿದ್ರೆ ಇರಬಹುದು ಸರ್, ನನಗೇನು ಗೊತ್ತಿಲ್ಲ ಅಂತ ಅಂದಿದ್ದ. ಇದರಿಂದ ಪೊಲೀಸರು ಮನೀಷಾ ಮಾತನ್ನ ನಂಬಿದ್ರು. ಪರಮೇಶ್ವರ್ ಮಕ್ಕಳು ಸಹ ಅಪ್ಪ ಊರಿಗೆ ಹೋಗಿದ್ದಾನೆ ಅಂತಾನೆ ಹೇಳಿದ್ವು. ಕುಟುಂಬಸ್ಥರೆಲ್ಲ ಸೇರಿ ಅನುಮಾನ ವ್ಯಕ್ತಪಡಿಸದ ಹಿನ್ನೆಲೆ ಪೊಲೀಸರು ಕೂಡ ಸುಮ್ಮನಾಗಿದ್ರು. ಆದ್ರೆ ಅವನ ಫೋನ್ ನಿರಂತರವಾಗಿ ಸ್ವಿಚ್ ಆಫ್ ಅಂತ ಬರ್ತಿತ್ತು. ಪೊಲೀಸರು ಆ ನಂಬರ್ ಮೇಲೆ ವಿಚಾರಣೆ ಶುರು ಮಾಡಿದಾಗ ಕೊನೆ ಲೊಕೇಶನ್ ಅದೇ ಗ್ರಾಮವನ್ನ ತೋರಿಸಿತ್ತು. ಇಲ್ಲಿಂದೀಚೆಗೆ ಪೊಲೀಸರು ಕೇಸ್ನ ಸೀರಿಯಸ್ ಆಗಿ ತಗೊಂಡಿರ್ಲಿಲ್ಲ. ಯಾಕಂದ್ರೆ ಕುಟುಂಬ ಸದಸ್ಯರೇ ಪರಮೇಶ್ವರ್ ಬರೋಕೆ ತುಂಬಾ ದಿನಗಳಾಗುತ್ತೆ ಅಂದಿದ್ರಿಂದ ಪೊಲೀಸರು ಸುಮ್ಮನಾಗಿದ್ರು. ಅಲ್ಲದೆ ಫೋನ್ ನಂಬರ್ನ ಚೇಂಜ್ ಮಾಡಿರಬಹುದು ಅಂತ ಅನ್ಕೊಂಡೆ ಪೊಲೀಸರು ಸುಮ್ಮನಾಗಿದ್ರು. ಆದ್ರೆ ತುಂಬಾ ದಿನಗಳಿಂದ ಮಗ ಮನೆಗೆ ಬರದೆ ಇರೋದನ್ನ ನೋಡಿ ಅವನ ತಂದೆ ಕಳೆದ ನವೆಂಬರ್ನಲ್ಲಿ ಮಗ ನಾಪತ್ತೆಯಾಗಿದ್ದಾನೆ ಅಂತ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ದ. ಪರಮೇಶ್ವರ್ ತಂದೆ ಒಂದು ತಿಂಗಳಿನಿಂದ ನನ್ನ ಮಗ ಮನೆಗೆ ಬಂದಿಲ್ಲ, ಒಂದು ಫೋನ್ ಸಹ ಮಾಡಿಲ್ಲ, ಅವನ ಬಗ್ಗೆ ಯಾವುದಾದ್ರೂ ಮಾಹಿತಿ ಸಿಕ್ಕರೆ ನಮಗೆ ತಿಳಿಸ್ಬೇಕು ಅಂತ ಪೊಲೀಸರ ಮೊರೆ ಹೋಗಿದ್ದ. ಆಗ ಪೊಲೀಸರು ಪರಮೇಶ್ವರ್ ಮಿಸ್ಸಿಂಗ್ ಅಂತ ಕಂಪ್ಲೇಂಟ್ ನ ತಗೊಂಡು ತನಿಖೆ ನಡೆಸೋಕೆ ಶುರು ಮಾಡಿದ್ರು. ಕೇಸ್ನ ದಾಖಲಿಸಿಕೊಂಡ ಪೊಲೀಸರು ಪರಮೇಶ್ವರ್ ಫೋಟೋಗಳನ್ನ ಎಲ್ಲ ಸ್ಟೇಷನ್ಗಳಿಗೆ ಕಳಿಸಿದ್ರು. ಆದ್ರೆ ವಿಚಾರಣೆ ಮಾಡೋ ಗೋಜಿಗೆ ಹೋಗಿರ್ಲಿಲ್ಲ. ಆದ್ರೂ ಪೊಲೀಸರಿಗೆ ಎಲ್ಲೋ ಒಂದು ಕಡೆ ಅನುಮಾನ ಶುರುವಾಗಿತ್ತು. ಕೊಳದಲ್ಲಿ ಸಿಕ್ಕ ಮೃತದೇಹವನ್ನ ತಗೊಳ್ಳೋದಕ್ಕೆ ಯಾರೂ ಮುಂದೆ ಬಂದಿಲ್ಲ.
ಆಗ ಮೃತಪಟ್ಟಿರೋದು ಪರಮೇಶ್ವರ್ ಇದ್ರೂ ಇರಬಹುದು ಅಂತ ಊಹಿಸಿದ ಪೊಲೀಸರು ಆತನ ತಂದೆಯನ್ನ ಕರೆಸಿ ಬಾಡಿ ಐಡೆಂಟಿಫೈ ಮಾಡಿ ಅಂತ ಹೇಳಿದ್ರು. ಅಲ್ಲಿಗಾಗ್ಲೇ ಮೃತದೇಹ ಪೂರ್ತಿ ಕೊಳೆತು ಗುರುತಿಸಲಾಗದ ಸ್ಥಿತಿಯನ್ನ ತಲುಪಿತ್ತು. ಆದ್ರೂ ಮೃತನ ಬಟ್ಟೆ ನೋಡಿದ ತಂದೆ ಇದು ನನ್ನ ಮಗ ಪರಮೇಶ್ವರ್ ಅಂತ ಗೋಳಾಡಿದ್ದ. ಮತ್ತಷ್ಟು ಗುರುತು ಪತ್ತೆ ಹಚ್ಚೋಕೆ ಮಗನ ದೇಹದ ಮೇಲೆ ಯಾವುದಾದ್ರೂ ಗುರುತುಗಳಿದ್ರೆ ಹೇಳಿ ಅಂತ ಪೊಲೀಸರು ಕೇಳಿದ್ರು. ಆಗ ಮಗನ ಕೈ ಮೇಲೆ ಛತ್ರಪತಿ ಶಿವಾಜಿ ಟ್ಯಾಟೂ ಇದೆ ಅಂತ ಹೇಳಿದ್ದ. ಫಾರೆನ್ಸಿಕ್ ಟೀಮ್ ಜಾಗರೂಕತೆಯಿಂದ ಮೃತದೇಹವಿದ್ದ ಪ್ಲಾಸ್ಟಿಕ್ ಕವರ್ನ ಕಟ್ ಮಾಡಿ ನೋಡಿದಾಗ ಅವನ ಕೈ ಮೇಲೆ ಟ್ಯಾಟೂ ಇತ್ತು. ಇದರಿಂದ ಪೊಲೀಸರಿಗೆ ಮಿಸ್ ಆಗಿರೋ ಪರಮೇಶ್ವರ್ ಬದುಕಿಲ್ಲ ಅನ್ನೋದು ಗೊತ್ತಾಗಿತ್ತು. ತನ್ನ ಮಗ ಸತ್ತು ಹೋಗಿದ್ದಾನೆ ಅಂತ ಗೊತ್ತಾಗಿ ಪರಮೇಶ್ವರ್ ತಂದೆ ಬಿಕ್ಕಿ ಬಿಕ್ಕಿ ಅತ್ತಿದ್ದ. ಮೃತದೇಹವನ್ನ ಕುಟುಂಬಸ್ಥರಿಗೆ ಹಸ್ತಾಂತರಿಸಿದ ಪೊಲೀಸರು ತನಿಖೆಯನ್ನ ಶುರು ಮಾಡಿದ್ರು. ಗಂಡ ಸತ್ತ ದುಃಖದಲ್ಲಿ ಪರಮೇಶ್ವರ್ ಹೆಂಡತಿ ಮನೀಷಾ ಮುಳುಗಿದ್ಲು. ಇವಳಿಗೆ ಈಗಿನ್ನು 25 ವರ್ಷ ವಯಸ್ಸು, ಇಬ್ರು ಹೆಣ್ಣು ಮಕ್ಕಳು ಬೇರೆ. ಹೀಗಾಗಿಯೇ ಈಕೆಯ ಪರಿಸ್ಥಿತಿ ನೋಡಿದ ಗ್ರಾಮಸ್ಥರೆಲ್ಲ ಕಣ್ಣೀರು ಹಾಕಿದ್ರು. ಪರಮೇಶ್ವರ್ ತುಂಬಾ ಒಳ್ಳೆ ವ್ಯಕ್ತಿಯಾಗಿದ್ದ, ಇಂತಹವನನ್ನ ಕೊಂದಿದ್ದು ಯಾರು, ಯಾಕೆ ಕೊಂದ್ರು ಅಂತ ಪೊಲೀಸರು ತಲೆ ಕೆಡಿಸಿಕೊಂಡಿದ್ರು. ಇವನ ತಲೆಗೆ ಗೊಡ್ಡಲಿಯಿಂದ ಹೊಡೆದಿದ್ರು. ತಲೆಯ ಬಲಭಾಗಕ್ಕೆ ಗಂಭೀರವಾದ ಗಾಯವಾಗಿದ್ರಿಂದ ಪರಮೇಶ್ವರ್ ಮೃತಪಟ್ಟಿದ್ದ ಅಂತ ಅಟಾಪ್ಸಿ ರಿಪೋರ್ಟ್ನಲ್ಲಿ ವಿವರಿಸಲಾಗಿತ್ತು. ಹಾಗಾದ್ರೆ ಇವನನ್ನ ಇಷ್ಟು ಕ್ರೂರವಾಗಿ ಸಾಯಿಸಿದ್ದಾದ್ರೂ ಯಾರು, ಕೊಲೆ ಮಾಡುವಷ್ಟು ಕೋಪ ಯಾರಿಗಿತ್ತು ಅಂತ ಪೊಲೀಸರು ತನಿಖೆಯನ್ನ ತೀವ್ರಗೊಳಿಸಿದ್ರು. ಪರಮೇಶ್ವರ್ ಮೃತದೇಹ ಇವನ ಗ್ರಾಮದ ಸಮೀಪದಲ್ಲೇ ಸಿಕ್ಕಿದ್ರಿಂದ ಕೊಲೆನೂ ಇವರ ಊರಲ್ಲೇ ಮಾಡಿರ್ತಾರೆ ಅಂತ ಪೊಲೀಸರು ಒಂದು ನಿರ್ಧಾರಕ್ಕೆ ಬಂದಿದ್ರು. ಮೊದಲಿಗೆ ನಿಮಗೆ ಯಾರ ಮೇಲಾದ್ರೂ ಅನುಮಾನ ಇದೆಯಾ ಅಂತ ಪರಮೇಶ್ವರ್ ಕುಟುಂಬಸ್ಥರನ್ನೇ ಪೊಲೀಸರು ವಿಚಾರಿಸಿದ್ರು. ಆದ್ರೆ ಪರಮೇಶ್ವರ್ ಯಾರ ಸಹವಾಸಕ್ಕೂ ಹೋಗ್ತಿರ್ಲಿಲ್ಲ. ಜಗಳ ಅಂದ್ರೆ ಮಾರು ದೂರವಿರ್ತಿದ್ದ. ತಾನಾಯ್ತು ತನ್ನ ಕುಟುಂಬ, ಹೆಂಡತಿ, ಮಕ್ಕಳಾಯ್ತು ಅಂತ ತನ್ನ ಪಾಡಿಗೆ ತಾನಿರ್ತಿದ್ದ. ಆಸ್ತಿ ಪಾಸ್ತಿ ಗಲಾಟೇನೂ ಇರ್ಲಿಲ್ಲ. ಆದ್ರೂ ಇವನನ್ನ ಭೀಕರವಾಗಿ ಕೊಲೆ ಮಾಡಿ ಸಾಯಿಸಿದ್ರು. ಆಗ ಪೊಲೀಸರಿಗೆ ಪರಮೇಶ್ವರ್ ಕುಟುಂಬಸ್ಥರ ಮೇಲೇನೆ ಅನುಮಾನ ಶುರುವಾಗಿತ್ತು. ಹೀಗಾಗಿ ಹೆಂಡತಿ ಮನೀಷಾ ಫೋನ್ ಜೊತೆಗೆ ಕುಟುಂಬಸ್ಥರೆಲ್ಲರ ಫೋನ್ಗಳನ್ನ ವಶಕ್ಕೆ ಪಡ್ಕೊಂಡು ಎಲ್ಲರ ಕಾಲ್ ಹಾಗೂ ಮೆಸೇಜ್ಗಳ ಮೇಲೆ ಕಣ್ಣಾಡಿಸಿದ್ರು. ಆಗ್ಲೇ ಪರಮೇಶ್ವರ್ ಹೆಂಡತಿ ಮನೀಷಾ ದೊಡ್ಡ ಡಗಾರ್ ಅನ್ನೋದು ಪೊಲೀಸರಿಗೆ ಗೊತ್ತಾಗಿತ್ತು. ಮನೀಷಾ ಧ್ಯಾನ್ ಅನ್ನೋ ವ್ಯಕ್ತಿ ಜೊತೆ ಹೆಚ್ಚಾಗಿ ಮಾತನಾಡಿದ್ಲು. ಇಬ್ರು ವಿಡಿಯೋ ಕಾಲ್ಗಳಲ್ಲೂ ಬ್ಯುಸಿಯಾಗಿರ್ತಿದ್ರು. ಅವನ ಹತ್ರ ಮನೀಷಾ ಎಲ್ಲವನ್ನ ಓಪನ್ ಆಗಿ ಮಾತನಾಡ್ತಿದ್ಲು. ಇವಳ ಬ್ರಾ ಸೈಜ್ನಿಂದ ಹಿಡಿದು ಯಾವ ಕಲರ್ ಕಾಚ ಹಾಕಿದ್ದೀನಿ ಅನ್ನೋವರೆಗೂ ಎಲ್ಲವನ್ನು ಅವನಿಗೆ ಹೇಳಿದ್ಲು. ಸಾಲದ್ದಕ್ಕೆ ಅದರ ಫೋಟೋಗಳನ್ನು ಕಳಿಸಿದ್ಲು. ಆಗ ಪೊಲೀಸರು ಈ ಕೊಲೆಯ ಹಿಂದೆ ಇವಳ ಕೈವಾಡ ಇರಬಹುದು, ಇದು ಅಕ್ರಮ ಸಂಬಂಧಕ್ಕೆ ನಡೆದ ಕೊಲೆ ಆಗಿರಬಹುದು ಅಂತ ಊಹಿಸಿದ್ರು. ಆಗ್ಲೇ ಈ ಧ್ಯಾನ್ ಯಾರು ಅಂತ ಪೊಲೀಸರು ಅವನ ನಂಬರ್ಗೆ ಕಾಲ್ ಮಾಡಿದ್ರು. ಹೀಗೆ ಪೊಲೀಸರು ಕಾಲ್ ಮಾಡಿದ್ರು ಇಲ್ವೋ, ಪೊಲೀಸರು ವಶಪಡಿಸಿಕೊಂಡಿದ್ದ ಫೋನ್ಗಳ ಪೈಕಿ ಒಂದು ಫೋನ್ ರಿಂಗ್ ಆಗಿತ್ತು. ಇಲ್ಲೇ ಪೊಲೀಸರಿಗೆ ಇನ್ನೊಂದು ದೊಡ್ಡ ಶಾಕ್ ಎದುರಾಗಿತ್ತು. ಅಷ್ಟಕ್ಕೂ ಆ ಫೋನ್ ಕೊಲೆಯಾಗಿದ್ದ ಪರಮೇಶ್ವರ್ ಸ್ವಂತ ತಮ್ಮ ಧ್ಯಾನೇಶ್ವರ್ನದ್ದೇ ಆಗಿತ್ತು. ತಕ್ಷಣವೇ ಪೊಲೀಸರು ಮನೀಷಾ ಹಾಗೂ ಧ್ಯಾನೇಶ್ವರ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡೋಕೆ ಶುರು ಮಾಡಿದ್ರು.
ಇಬ್ಬರನ್ನ ಪ್ರತ್ಯೇಕವಾಗಿ ವಿಚಾರಣೆ ನಡೆಸಿದಾಗ ಇಬ್ರು ತಮ್ಮದೇ ಆದ ಉತ್ತರಗಳನ್ನ ಕೊಡ್ತಿದ್ರು. ಇವರಿಬ್ಬರ ರೊಮ್ಯಾಂಟಿಕ್ ಚಾಟ್ಗಳ ಬಗ್ಗೆ ವಿಚಾರಿಸಿದ್ರು ಉಡಾಫೆಯಾಗೆ ಮಾತನಾಡಿದ್ರು. ಇದರಿಂದ ಪೊಲೀಸರು ಧ್ಯಾನೇಶ್ವರ್ನ ತಮ್ಮದೇ ಸ್ಟೈಲಲ್ಲಿ ವಿಚಾರಿಸೋಕೆ ಮುಂದಾಗಿದ್ರು. ಇತ್ತ ಲೇಡಿ ಪೊಲೀಸರು ಮನೀಷಾ ಕಾಚ ಕಳಚಿ ಕುಂಡಿಗೆ ಖಾರದ ಪುಡಿ ತುರುಕ್ತಿದ್ದಂತೆ ಮೈದುನನ ಜೊತೆ ಇವಳು ಆಡಿದ ಕಾಮದಾಟಗಳನ್ನ ಕಾಚ ಬಿಚ್ಚುವಷ್ಟು ಸುಲಭವಾಗಿ ಬಿಚ್ಚಿಟ್ಟಿದ್ಲು. ಪರಮೇಶ್ವರ್ ಹಾಗೂ ಮನೀಷಾಗೆ 2014ರಲ್ಲೇ ಮದುವೆಯಾಗಿತ್ತು. ಇವರ ಸುಖವಾದ ದಾಂಪತ್ಯ ಜೀವನಕ್ಕೆ ಸಾಕ್ಷಿಯಾಗಿ ಇಬ್ರು ಮಕ್ಕಳು ಸಹ ಆಗಿದ್ವು. 25 ವರ್ಷದ ಮನೀಷಾ ಮೇಕಪ್ ಮಾಡ್ಕೊಂಡ್ರೆ ಸಖತ್ತಾಗಿ ಕಾಣಿಸ್ತಿದ್ಲು. ಹೀಗಾಗಿ ತಾನೊಬ್ಳು ಗ್ಲಾಮರ್ ಕ್ವೀನ್ ಅಂತಾನೆ ಇವಳು ಫೀಲ್ ಆಗ್ತಿದ್ಲು. ಹೀಗಿದ್ದ ಇವಳ ಬ್ಯೂಟಿ ಮೇಲೆ ಇವಳ ಮೈದುನ ಅಂದ್ರೆ ಪರಮೇಶ್ವರ್ನ ತಮ್ಮ ಧ್ಯಾನೇಶ್ವರ್ನ ಕಣ್ಣು ಬಿದ್ದಿತ್ತು. ಕಾಫಿ ಟೀ ಕೊಡೋ ಟೈಮಲ್ಲೇ ಮನೀಷಾ ಕೈಗೆ ಇವನು ಕೈ ತಾಕಿಸ್ತಿದ್ದ. ಇವಳು ಹೊಕ್ಕಳು ಕಾಣೋ ರೇಂಜ್ಗೆ ಸೀರೆ ಉಟ್ಕೊಂಡು ಬಂದ್ರಂತೂ ಧ್ಯಾನೇಶ್ವರ್ ಯಾವುದಾದ್ರೂ ಒಂದು ನೆಪದಲ್ಲಿ ಇವಳ ಸೊಂಟಕ್ಕೆ ಕೈ ಹಾಕಿ ಮಾತನಾಡಿಸ್ತಿದ್ದ. ಇದರಿಂದ ಮನೀಷಾ ಮೈಯಲ್ಲಿ ಹೊಸ ಕಾಮನಾಡಿಗಳು ಚಿಗುರೊಡೆದಿದ್ವು. ಮೈದುನ ಆಗಾಗ ಕೈ ಬಿಡ್ತಿದ್ರಿಂದ ಮನೀಷಾ ಮೈ ನವಿರೇಳ್ತಿತ್ತು. ಅಲ್ಲಿಗಾಗ್ಲೇ ಇವಳ ಗಂಡ ಪರಮೇಶ್ವರ್ ಇವಳ ಮೈಯಲ್ಲಿದ್ದ ಎಲ್ಲ ಸಾರವನ್ನ ಹಿಂಡಿ ಹೀರಿಬಿಟ್ಟಿದ್ದ. ಆದ್ರೂ ಮೈದುನ ಮನೀಷಾ ಮೈಗೆ ಮೈ ತಾಗಿಸ್ತಿದ್ದಂತೆ ಹೊಸ ಕಾಮರಸ ಇವಳ ದೇಹದಲ್ಲಿ ಉಕ್ಕಿ ಹರಿಯೋಕೆ ಶುರುವಾಗಿತ್ತು. ಅದನ್ನ ಅರ್ಥ ಮಾಡ್ಕೊಂಡ ಮನೀಷಾ ಕೂಡ ಇವನ ಎದುರು ಸೊಂಟ ಕಾಣುವಂತೆ ಸೀರೆ ಉಟ್ಕೊಂಡು ಓಡಾಡ್ತಿದ್ಲು. ಅವನ ಮುಂದೆ ಬಗ್ಗಿ ಸೆರಗು ಜಾರಿಸಿ ಇವಳ ವಯಸ್ಸನ್ನ ಅವನಿಗೆ ನೆನಪಿಸ್ತಿದ್ಲು. ಒಂದೇ ಮನೆಯಲ್ಲಿದ್ದಿಂದ ಒಂದು ಮಳೆ ಸುರಿಯುವ ರಾತ್ರಿ ಕತ್ತಲ ಕೋಣೆಯಲ್ಲಿ ಇಬ್ರು ಒಂದಾಗಿ ಹೋಗಿದ್ರು. ಮನೆಯಲ್ಲಿ ಯಾರಿಗೂ ಗೊತ್ತಾಗದಂತೆ ಮನೀಷಾ ಮೈದುನನ ಜೊತೆ ಮೈಚೆಲ್ಲಿ ಬಿಡ್ತಿದ್ಲು. ಪರಮೇಶ್ವರ್ ತಮ್ಮನ ವಯಸ್ಸು 27 ವರ್ಷ, ಮನೀಷಾಗೆ 25 ವರ್ಷ. ಹೀಗಾಗಿ ಪ್ರಾಯದ ವಯಸ್ಸು ಇವರ ಮಾತನ್ನ ಕೇಳದೆ ಮೈದುನನ ಜೊತೆ ಮನೀಷಾ ಮೈಚೆಲ್ಲಿ ಚಕ್ಕಂದವಾಡ್ತಿದ್ಲು. ಮನೀಷಾ ಹಾಗೂ ಧ್ಯಾನೇಶ್ವರ್ ಇಬ್ರು ಡೀಪ್ ಆಗಿ ಲವ್ವಲ್ಲಿ ಮುಳುಗಿ ತೇಲ್ತಿದ್ರು. ಕಾಮಮೋಹಕ್ಕೆ ಬಿದ್ದ ಇವರಿಬ್ರು ಜೀವನ ಪೂರ್ತಿ ಜೊತೆಯಾಗಿ ಬದುಕಬೇಕು ಅಂತ ಅನ್ಕೊಂಡಿದ್ರು. ಹೀಗೆ ಕಳೆದ 2.5 ವರ್ಷದಿಂದ ಮನೀಷಾ ಮೈಯನ್ನ ಧ್ಯಾನೇಶ್ವರ್ ಹಿಂಡಿ ಹೀರಿಬಿಟ್ಟಿದ್ದ. ಗಂಡ ಕೊಡದ ಸುಖವನ್ನ ಮೈದುನ ಕೊಡ್ತಿದ್ದ. ಇವಳು ಗಂಡನ ಜೊತೆ ಯಾವಾಗ ಮಲಗಿದ್ರು ಇವಳಿಗೆ ತೃಪ್ತಿಯಾಗದೆ ಒದ್ದಾಡಿ ಹೋಗ್ತಿದ್ಲು. ಆಗ ರಾತ್ರಿ ಎಲ್ರೂ ಮಲಗಿದ್ದಾಗ ರಹಸ್ಯವಾಗಿ ಧ್ಯಾನೇಶ್ವರ್ ರೂಮ್ಗೆ ಹೋಗ್ತಿದ್ದ ಇವಳು ಅವನ ಜೊತೆ ಎಂಜಾಯ್ ಮಾಡಿ ಬರ್ತಿದ್ಲು. ಆದ್ರೆ ಇದೇ ವರ್ಷ ಸೆಪ್ಟೆಂಬರ್ನಲ್ಲಿ ಮನೀಷಾ ಬೆತ್ತಲಾಗಿ ಕಾಮದಾಟದಲ್ಲಿ ಮುಳುಗಿ ತೇಲ್ತಿದ್ಲು. ಅದೇ ಟೈಮ್ಗೆ ಮನೆಗೆ ಬಂದ ಪರಮೇಶ್ವರ್ ಹೆಂಡತಿಯ ಬೆತ್ತಲಾಟ ನೋಡಿ ಕೆಂಡವಾಗಿ ಹೋಗಿದ್ದ. ಸ್ವಂತ ತಮ್ಮನೇ ತನ್ನ ಹೆಂಡತಿಯ ಜೊತೆ ಕಾಮಕೇಳಿಯಲ್ಲಿ ತೊಡಗಿರೋದು ನೋಡಿ ಪರಮೇಶ್ವರ್ ಎದೆ ಹೊಡೆದು ಹೋಗಿತ್ತು. ಇದರಿಂದ ಮನೀಷಾ ಗಂಡ ಹೆಂಡತಿಯನ್ನ ಹಿಡಿದು ದನಕ್ಕೆ ಬಡದಂತೆ ಬಡದಿದ್ದ. ತಮ್ಮನ ಮೇಲೆ ಕೈ ಮಾಡೋಕೆ ಮನಸ್ಸು ಬಾರದೆ ಸುಮ್ಮನಾಗಿದ್ದ. ಹೊರಗೆ ಯಾರಿಗಾದ್ರೂ ಗೊತ್ತಾದ್ರೆ ನಮ್ಮ ಮರ್ಯಾದೆ ಹೋಗುತ್ತೆ ಅಂತ ತನ್ನ ತಂದೆ ತಾಯಿಗೂ ಪರಮೇಶ್ವರ್ ಇವರ ವಿಷಯವನ್ನ ಹೇಳಿರ್ಲಿಲ್ಲ. ಮಾರನೇ ದಿನವೇ ಇವರಿದ್ದ ಮನೆಗೆ ಅಡ್ಡಲಾಗಿ ಗೋಡೆಯನ್ನ ಕಟ್ಟಿ ಬೇರೆಯಾಗಿ ಸಂಸಾರ ಮಾಡೋಕೆ ಶುರು ಮಾಡಿದ್ದ. ತನ್ನ ಮನೆಗೆ ಓಡಾಡೋಕೆ ಪರಮೇಶ್ವರ್ ಬೇರೆ ದಾರಿಯನ್ನ ಮಾಡಿಕೊಂಡು ತನ್ನ ತಮ್ಮ ತನ್ನ ಮನೆ ಕಡೆ ಕಣ್ಣೆತ್ತಿಯೂ ನೋಡದಂತೆ ಮಾಡಿದ್ದ. ಇತ್ತ ಹೆಂಡತಿ ಮನೀಷಾಗೂ ವಾರ್ನಿಂಗ್ ಕೊಟ್ಟಿದ್ದ. ಇನ್ಮುಂದೆ ಈ ರೀತಿಯ ಕೆಲಸಗಳನ್ನ ಮಾಡದಂತೆ ಎಚ್ಚರಿಸಿದ್ದ. ಅಂದಿನಿಂದ ಮನೀಷಾ ಹಾಗೂ ಧ್ಯಾನೇಶ್ವರ್ ನಡುವೆ ಅಂತರ ಶುರುವಾಗಿತ್ತು. ಪರಮೇಶ್ವರ್ ಇವರಿಬ್ಬರ ನಡುವೆ ಗೋಡೆ ಕಟ್ಟೋದ್ರಲ್ಲಿ ಸಫಲನಾಗಿದ್ದ.
ಆದ್ರೆ ಇವರ ಕಾಮದಾಟಕ್ಕೆ ಅಡ್ಡಗೋಡೆ ಕಟ್ಟೋದ್ರಲ್ಲಿ ಆತ ವಿಫಲನಾಗಿದ್ದ. ಹೀಗಾಗಿ ಪರಮೇಶ್ವರ್ ವ್ಯಾಪಾರದ ನಿಮಿತ್ತ ಬೇರೆ ಊರುಗಳಿಗೆ ಹೋಗ್ತಿದ್ದಂತೆ ತನ್ನ ಅತ್ತೆಯನ್ನ ಮಾತನಾಡಿಸುವ ನೆಪದಲ್ಲಿ ಮನೀಷಾ ಮೈದುನನ ಮನೆಗೆ ಬರ್ತಿದ್ಲು. ತನ್ನ ಅತ್ತೆ ಜೊತೆ ಮಾತನಾಡಿ ರಾತ್ರಿ ಅವಳು ಮಲಗ್ತಿದ್ದಂತೆ ಧ್ಯಾನೇಶ್ವರ್ ರೂಮ್ನಲ್ಲೇ ಮನೀಷಾ ಕಾಲು ಅಗಲಿಸಿ ಕಾಮಕೇಳಿಯಲ್ಲಿ ಮುಳುಗಿ ಹೋಗ್ತಿದ್ಲು. ಬಳಿಕ ಮಧ್ಯರಾತ್ರಿಯಲ್ಲೋ ಅಥವಾ ಬೆಳಗಿನ ಜಾವವೋ ಮನೆಗೆ ಬರ್ತಿದ್ಲು. ಮನೀಷಾ ಹಾಗೂ ಧ್ಯಾನೇಶ್ವರ್ ಇಬ್ರು ದಿನ ಒಂದಾಗಿ ಎಂಜಾಯ್ ಮಾಡಬೇಕು ಅಂತ ಹಾತೊರೆತಿದ್ರು. ಫೋನ್ನಲ್ಲಿ ಮಾತನಾಡ್ಕೊಂಡೆ ಇಬ್ರು ಬೆತ್ತಲಾಗಿ ಬಿಡ್ತಿದ್ರು. ಅತ್ತ ಕಡೆಯಿಂದ ಧ್ಯಾನೇಶ್ವರ್ ಮೆಸೇಜ್ ಮಾಡ್ತಿದ್ದಂತೆ ಇತ್ತ ಕಡೆಯಿಂದ ಮನೀಷಾ ಬ್ರಾ ಕಳಚಿ ಬೆತ್ತಲಾಗಿ ಬಿಡ್ತಿದ್ಲು. ಮೈದುನನಿಗೆ ಮೆಸೇಜ್ಗಳಲ್ಲೇ ಮತ್ತೇರಿಸ್ತಾ ಕಾಚ ಬಿಚ್ಚಿ ಅವನಿಗೆ ಕಾಮದ ಅಮಲೇರಿಸ್ತಿದ್ಲು. ಹೀಗೆ ಇಬ್ರು ಮೆಸೇಜ್ಗಳ ಮೂಲಕವೇ ಸಂಸಾರ ಮಾಡಿ ಬಿಡ್ತಿದ್ರು. ಆಗ್ಲೇ ಈ ಅಂತರವನ್ನ ಇಬ್ಬರ ಕೈಲೂ ತಡ್ಕೊಳ್ಳೋಕೆ ಆಗದೆ ಪರಮೇಶ್ವರ್ನನ್ನ ಕೊಲೆ ಮಾಡಬೇಕು ಅಂತ ನಿರ್ಧರಿಸಿದ್ರು. ಅವನನ್ನ ಕೊಂದ್ರೆ ನಮಗೆ ಯಾವುದೇ ಅಡ್ಡಿ ಇರೋದಿಲ್ಲ, ಆಗ ಇಬ್ರು ಜೊತೆಯಾಗಿ ಬದುಕಬಹುದು, ಆಸ್ತಿ ಪೂರ್ತಿ ನಮಗೆ ಬರುತ್ತೆ ಅಂತ ಹೇಳಿ ಪರಮೇಶ್ವರ್ ಕೊಲೆಗೆ ಮುಂದಾಗಿದ್ರು. ಧ್ಯಾನೇಶ್ವರ್ ಅಣ್ಣನ ಕೊಲೆಗೆ ಪ್ಲಾನ್ ಹೇಳಿದ್ದ. ಇದಕ್ಕೆ ಮನೀಷಾ ಕೂಡ ಸರಿ ಅಂದಿದ್ಲು. ತಮ್ಮ ಶೃಂಗಾರದ ಸುಖಕ್ಕೆ ಅಡ್ಡಿಯಾಗಿದ್ದಾನೆ ಅಂತ ಮನೀಷಾ ತಾಳಿ ಕಟ್ಟಿದ್ದ ಗಂಡನಿಗೆ ಚಟ್ಟ ಕಟ್ಟೋಕೆ ಮುಂದಾಗಿದ್ಲು. ಅತ್ತ ಚಿಕ್ಕ ವಯಸ್ಸಿನಿಂದ ತನ್ನ ಎತ್ತಿ ಆಟವಾಡಿಸಿ ಬೆಳೆಸಿದ ತನ್ನ ತಮ್ಮ ಕೂಡ ಅಣ್ಣನನ್ನೇ ಕೊಲೆ ಮಾಡೋಕೆ ರೆಡಿಯಾಗಿದ್ದ. ಹೊರಗೆ ಕೊಂದ್ರೆ ಸಿಕ್ಕಿಬೀಳೋ ಭಯದಿಂದ ಮನೆಯಲ್ಲೇ ಕೊಂದು ಮೃತದೇಹವನ್ನ ಎಲ್ಲಾದ್ರೂ ಎಸಿಬೇಕು ಅಂತ ಇವರಿಬ್ರು ಪ್ಲಾನ್ ಮಾಡ್ಕೊಂಡಿದ್ರು. ಕಳೆದ ಅಕ್ಟೋಬರ್ 11ರಂದು ರಾತ್ರಿ ಸಮಯದಲ್ಲಿ ಪರಮೇಶ್ವರ್ ತನ್ನ ಸ್ನೇಹಿತರ ಜೊತೆ ಪಾರ್ಟಿ ಮಾಡ್ಕೊಂಡು ಮನೆಗೆ ಬಂದು ಮಲಗಿದ್ದ. ಗಂಡ ಕುಡಿದು ಮಲಗಿರೋದನ್ನ ಗಮನಿಸಿದ ಮನೀಷಾ ಅದೇ ದಿನ ರಾತ್ರಿ ಗಂಡನ ಕೊಲೆಗೆ ಮುಹೂರ್ತವಿಟ್ಟಿದ್ಲು. ಅಂದು ಪರಮೇಶ್ವರ್ ತಂದೆ ಬಂಧುಗಳ ಮದುವೆಗೆ ಅಂತ ಹೋಗಿದ್ದ. ಇದೇ ಒಳ್ಳೆ ಟೈಮ್ ಅನ್ಕೊಂಡ ಮನೀಷಾ ಮೈದುನನಿಗೆ ಫೋನ್ ಮಾಡಿ ಮನೆಗೆ ಕರೆಸಿಕೊಂಡಿದ್ಲು. ಮನೀಷಾ ಮೈದುನನಿಗೆ ಫೋನ್ ಮಾಡಿ ಬೇಗ ಬಾ ಅಂತ ಕರೆದಿದ್ಲು. ಕುಗ್ರಾಮವಾಗಿದ್ರಿಂದ ಮನೆಯ ಮುಂದೆ ಯಾವುದೇ ಬೀದಿ ದೀಪಗಳು ಸಹ ಇರಲಿಲ್ಲ. ಇವರ ಮನೆಯ ಅಕ್ಕಪಕ್ಕ ಯಾವುದೇ ಮನೆಗಳಿರ್ಲಿಲ್ಲ. ಊರಿಂದ ಆಚೆಗೆ ಮನೆ ಇದ್ದಿದ್ರಿಂದ ಏನೇ ಆದ್ರೂ ಯಾರಿಗೂ ಗೊತ್ತಾಗೋದಿಲ್ಲ ಅಂತ ಮನೀಷಾ ಮೈದುನನಿಗೆ ಆಹ್ವಾನ ಕೊಟ್ಟಿದ್ಲು. ಆ ದಿನ ಅರ್ಧರಾತ್ರಿಯಲ್ಲಿ ಅಣ್ಣನ ಮನೆಗೆ ಬಂದ ಧ್ಯಾನೇಶ್ವರ್ ಗೊಡ್ಡಲಿಯನ್ನ ಕೈಯಲ್ಲಿ ಹಿಡ್ಕೊಂಡು ಬಂದಿದ್ದ. ಇವನ ತಾಯಿ ಗಾಢವಾದ ನಿದ್ರೆಗೆ ಜಾರಿದ್ಲು. ಇದರಿಂದ ತನ್ನ ಅಣ್ಣನನ್ನ ಕೊಲ್ಲೋಕೆ ಹೊರಗೆ ಬಂದವನು ಲೈಟ್ಗಳನ್ನೆಲ್ಲ ಆಫ್ ಮಾಡಿದ್ದ. ಮನೀಷಾ ಅವಳ ಫೋನ್ ಟಾರ್ಚ್ನ ಆನ್ ಮಾಡಿದ್ಲು. ಮಕ್ಕಳನ್ನ ಮೊದಲೇ ಹಾಲ್ನಲ್ಲಿ ಮಲಗಿಸಿದ್ಲು. ಇದರಿಂದ ಗಂಡನ ಕೊಲೆ ಸುಗಮವಾಗಿತ್ತು. ಆಗ ಕುಡಿದು ಗಾಢ ನಿದ್ರೆಯಲ್ಲಿ ಮಲಗಿದ್ದ ಪರಮೇಶ್ವರ್ನ ತನ್ನ ತಮ್ಮ ಧ್ಯಾನೇಶ್ವರ್ ಒಂದೇ ಏಟಿಗೆ ಗೊಡ್ಡಲಿಯಿಂದ ಹೊಡೆದಿದ್ದ. ಇವನು ಕಿರುಚಾಡದಂತೆ ಹೆಂಡತಿ ಮನೀಷಾ ಗಂಡನ ಬಾಯಿಗೆ ಬಟ್ಟೆ ತುರುಕಿದ್ಲು. ರಕ್ತ ಕೆಳಗೆ ಬೀಳದಂತೆ ಮನೀಷಾ ಎರಡು ದೊಡ್ಡ ಪಾತ್ರೆಗಳನ್ನ ತಂದಿಟ್ಟಿದ್ಲು. ಬಳಿಕ ಪರಮೇಶ್ವರ್ ಮೃತಪಟ್ಟಿದ್ದಾನೆ ಅಂತ ತಿಳ್ಕೊಂಡವರು ಪ್ಲಾಸ್ಟಿಕ್ ಕವರ್ಗಳಲ್ಲಿ ಮೃತದೇಹವನ್ನ ಸುತ್ತಿ ಗಟ್ಟಿಯಾಗಿ ಪ್ಯಾಕ್ ಮಾಡಿದ್ರು. ಮೃತದೇಹವನ್ನ ಬೈಕ್ ಮೇಲೆ ಹಾಕೊಂಡು ತಮ್ಮೂರಿನ ಪಕ್ಕದ ಗ್ರಾಮಕ್ಕೆ ತೆರಳಿ ಕೊಳವೊಂದರಲ್ಲಿ ಮೃತದೇಹಕ್ಕೆ ಎರಡು ಕಲ್ಲುಗಳನ್ನ ಕಟ್ಟಿ ಎಸೆದಿದ್ರು. ತೂಕ ಹೆಚ್ಚಾಗಿದ್ರಿಂದ ಬಾಡಿಯನ್ನ ಮಧ್ಯಭಾಗಕ್ಕೆ ಎಸೆಯೋಕೆ ಸಾಧ್ಯವಾಗಿರಲಿಲ್ಲ.
ನಂತರ ಮನೆಗೆ ಬಂದವರು ಮನೆಯನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿದ್ರು. ಮನೆಯಲ್ಲಿ ಬಿದ್ದಿದ್ದ ರಕ್ತವನ್ನ ಮನೀಷಾ ಹಾಗೂ ಧ್ಯಾನೇಶ್ವರ್ ಇಬ್ರು ಸೇರ್ಕೊಂಡು ತೊಳೆದಿದ್ರು. ರಕ್ತದ ನೀರನ್ನ ಬಾತ್ರೂಮ್ನಲ್ಲಿ ಚೆಲ್ಲಿ ಇಬ್ರು ಒಟ್ಟೊಟ್ಟಿಗೆ ಸ್ನಾನವನ್ನು ಮಾಡಿ ಬಟ್ಟೆ ಬದಲಾಯಿಸಿದ್ರು. ಅಂದು ಅಣ್ಣನನ್ನ ಕೊಂದ ಟೆನ್ಷನ್ನಲ್ಲಿ ಧ್ಯಾನೇಶ್ವರ್ ಇದ್ರೆ ಇತ್ತ ಗಂಡ ಸತ್ತ ಖುಷಿಯಲ್ಲಿ ಮನೀಷಾ ತೇಲಾಡ್ತಿದ್ಲು. ಇದ್ರಿಂದ ತನ್ನ ಪ್ರಿಯಕರನ ಟೆನ್ಷನ್ ಹೋಗಲಾಡಿಸೋಕೆ ಅಂತಾನೆ ಮನೀಷಾ ಧ್ಯಾನೇಶ್ವರ್ ಜೊತೆ ಬೆತ್ತಲಾಗಿದ್ಲು. ಗಂಡ ಸತ್ತಿದ್ದಾನೆ ಅನ್ನೋ ದುಃಖವೂ ಇಲ್ಲದೆ ಅಂದು ಮನೀಷಾ ಮೈದುನನ ಜೊತೆ ಮತ್ತೆ ಬೆತ್ತಲಾಗಿ ಹೋಗಿದ್ಲು. ಇವರ ಕಾಮದಾಟ ಮುಗಿದ ಬಳಿಕ ಧ್ಯಾನೇಶ್ವರ್ ಮನೆಗೆ ಹೊರಟು ಬಂದಿದ್ದ. ಮಾರನೇ ದಿನದಿಂದಲೇ ಇಬ್ರು ಎಂಜಾಯ್ ಮಾಡ್ಕೊಂಡು ಜೀವನವನ್ನ ಸಾಗಿಸ್ತಿದ್ರು. ಮದುವೆಗೆ ಹೋಗಿದ್ದ ಪರಮೇಶ್ವರ್ ತಂದೆ ಮನೆಗೆ ಬಂದವನು ಮಗ ಕಾಣಿಸ್ತಿಲ್ಲ ಅಂತ ಗಾಬರಿಯಾಗಿದ್ದ. ಸೊಸೆ ಮನೀಷಾಳನ್ನ ಕೇಳಿದಕ್ಕೆ ರಾಜಸ್ಥಾನ್ಗೆ ಹೋಗಿದ್ದಾನೆ ಅಂತ ಕತೆ ಕಟ್ಟಿದ್ಲು. ಚಿಕ್ಕ ಮಗ ಕೂಡ ಅಣ್ಣ ರಾಜಸ್ಥಾನ್ಗೆ ಹೋಗಿದ್ದಾನೆ ಅಂತಾನೆ ಹೇಳಿದ್ದ. ಆದ್ರೆ ಮಗನ ಫೋನ್ ಮಾತ್ರ ನಿರಂತರವಾಗಿ ಸ್ವಿಚ್ ಆಫ್ ಅಂತ ಬರ್ತಿದ್ರಿಂದ ಪರಮೇಶ್ವರ್ ತಂದೆ ಪೊಲೀಸರಿಗೆ ದೂರು ಕೊಟ್ಟಿದ್ದ. ಇದರಿಂದ ಒಂದೇ ಮನೆಯಲ್ಲಿದ್ದ ಇಬ್ಬರು ಕಾಮಾಪಿಪಾಸುಗಳು ಪೊಲೀಸರ ಕೈಗೆ ತಗ್ಲಾಕೊಂಡಿದ್ರು. ಕೊನೆಗೆ ಇವರೇ ಕೊಲೆ ಮಾಡಿರೋದಾಗಿ ತಪ್ಪೊಪ್ಕೊಂಡಿದ್ರಿಂದ ಪೊಲೀಸರು ಇವರಿಬ್ಬರನ್ನು ಜೈಲಿಗೆ ಕಳಿಸಿದ್ರು. ಸದ್ಯಕ್ಕೆ ಈ ಕೇಸಿನ್ನು ವಿಚಾರಣೆ ಹಂತದಲ್ಲಿದ್ದು ಈ ಕಿರಾತಕರಿಗೆ ಯಾವ ರೀತಿ ಶಿಕ್ಷೆ ಆಗಬೇಕು ಅಂತ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.